ಕನಕಪುರ: ಸಾತನೂರು ಹೋಬಳಿ ಅಚ್ಚಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿದ್ದ ಸವಿತಾರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಅಂದಾನಿಗೌಡ ನಾಮಪತ್ರ ಸಲ್ಲಿಸಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂದಾನಿಗೌಡರವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಹತ್ತೊಂಬತ್ತು ಸದಸ್ಯರು ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದು, ಕಾಂಗ್ರೆಸ್ ಅಭ್ಯರ್ಥಿಗೆ ಹದಿನೈದು ಮತ, ಎನ್ಡಿಎ ಅಭ್ಯರ್ಥಿಗೆ ನಾಲ್ಕು ಮತ ಬಂದಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದರು. ಚುನಾವಣಾಧಿಕಾರಿಯಾಗಿ ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕರಾದ ಶಶಿಧರ್ ಕಾರ್ಯನಿರ್ವಹಿಸಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಪಿಡಿಒ ಕೃಷ್ಣಪ್ಪ ಕರ್ತವ್ಯ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಎಂಡಿ. ವಿಜಯದೇವ್, ಕೃಷ್ಣಪ್ಪ, ಎಸ್ಜೆ. ನಾಗರಾಜು ಸೇರಿದಂತೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಸದಸ್ಯರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಅಂದಾನಿಗೌಡರವರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿದರು.
ಎರಡೂ ನಾಮಪತ್ರಗಳು ಇನ್ನೆರಡೂ ನಾಮಪತ್ರಗಳು ಸಿಂಧುವಾಗಿರೋದ್ರಿಂದ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಹನ್ನೆರಡೂವರೆ ತನಕ ಸಮಯ ಇರ್ತದೆ. ಹನ್ನೆರಡುವರೆವರೆಗೆ ನಾಮಪತ್ರವನ್ನು ವಾಪಸ್ ತಗೊಳ್ಳೋಕ್ಕೆ ಸಮಯ ಇರ್ತದೆ. ಹನ್ನೆರಡುವರೆ ನಂತರ ಯಾರೂ ನಾಮಪತ್ರ ವಾಪಸ್ ತಗೊಳ್ಳದೇ ಇದ್ದಲ್ಲಿ ನಾವು ಮುಂದಿನ ಚುನಾವಣಾ ಪ್ರಕ್ರಿಯೆಗೆ ಆರಂಭ ಮಾಡ್ತೀವಿ.
ಯಾರ ಸೋತರು ವಿಶ್ ಮಾಡ್ತಾರೆ ಅಂತ ನಾನು ಒಬ್ನೇ. ಯಾರು ಪ್ರೆಸ್.
ಪಂಚಾಯತಿ ಅಧ್ಯಕ್ಷೀಯ ಚುನಾವಣೆ ಇಲ್ಲಿ ತನಕ ನಡೀತು. ಅಧ್ಯಕ್ಷೀಯ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಒಟ್ಟು ಹತ್ತೊಂಬತ್ತು ಮತದಾರರು ಮತದಾನವನ್ನು ಮಾಡಿರ್ತಾರೆ. ಈ ಹತ್ತೊಂಬತ್ತು ಮತದಾನ ಮಾಡಿದಂತಹ ಅಭ್ಯರ್ಥಿಗಳಲ್ಲಿ ನಾಲ್ಕು ಮತದಾನ ಕುಮಾರಸ್ವಾಮಿ ಅವರ ಪಾಲಾಗಿದೆ. ಇನ್ನು ಹದಿನೈದು ಮತಗಳನ್ನ ಶ್ರೀಯುತ ಅಂದಾನಿ ಅಂದಾನಿಗೌಡರು ತೆಗೆದುಕೊಂಡಿರ್ತಾರೆ. ಹಾಗಾಗಿ ಇವತ್ತಿನ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಚುನಾಯಿತ ಅಭ್ಯರ್ಥಿಯಾಗಿ ಅವರು ಆಯ್ಕೆಯಾಗಿರ್ತಾರೆ ಅಂತ ಹೇಳಿ ಘೋಷಿಸಿ ಅವರಿಗೆ ಈ ಒಂದು ಪುಷ್ಪಮಾಲೆಯನ್ನು ಹಾಕಿ.
ಚುನಾವಣಾಧಿಕಾರಿಗಳು ಚುನಾವಣಾಧಿಕಾರಿಗಳು
ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಿ ನಡೆಸಿಕೊಟ್ಟಿರುವ ನಿಯೋಜಿತ ಅಧಿಕಾರಿಗಳಾದ ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕರಾದ ಶಶಿಧರ್ ಅವರು ಅವರಿಗೆ ಸ್ವಾಗತವನ್ನು ಈ ಮೂಲಕ ಕೋರ್ತಾ ಇದ್ದೇನೆ.
ಈ ದಿನ ಸಹಾಯಕ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದಂತಹ ಶ್ರೀಕೃಷ್ಣ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರಿಗೂ ಸಹ ನಾವು ಗೌರವ ಪುಷ್ಪಮಾಲಿಕೆಯೊಂದಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಹಾಗೆ.
ಹಾಕ್ಬಿಟ್ರೆ ಯಾರು ಮೆಂಬರು ಅಂತ ನೀವು ಯಾವ್ದೋ ಊರಿಗೆ ಕಳಿಸ್ತೀರಪ್ಪ. ಇದೆಲ್ಲ ಬೇರೆ ಇಂಟರ್ನೆಟ್ ಅಲ್ಲಿ ಬೇರೆ ಹಾಕ್ಬಿಡ್ತೀರಿ, ವಾಟ್ಸಪ್ ಅಲ್ಲಿ ಹಾಕ್ಬಿಡ್ತೀರಿ, ಫೇಸ್ ಟೈಮ್ ಅಲ್ಲಿ ಹಾಕ್ಬಿಡ್ತೀರಿ. ಇವ್ರು ಯಾರು ಇದ್ರು ಓ ಆರ ಇಲ್ಲದೆ ಇರೋರು ಮೆಂಬರ್ ಅಲ್ಲ ಅಂತೇಳಿ. ಈ ದಿನ ಅಚ್ಚಲು ಗ್ರಾಮ ಪಂಚಾಯತಿಗೆ ನಡೆದಂತ ಅಧ್ಯಕ್ಷರ ಚುನಾವಣೆಯಲ್ಲಿ ಅಂದಾನಿಗೌಡರು ಹದಿನೈದು ಮತಗಳನ್ನು ಗಳಿಸಿ ಇವತ್ತು ಜಯಶೀಲರಾಗಿದ್ದಾರೆ. ಇದು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ರವಿಯವರ ಒಂದು ನಿರ್ದೇಶನದ ಮೇರೆಗೆ ಇವತ್ತೊಂದು ಈ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಸದಸ್ಯರಿಗೆ, ಗ್ರಾಮ ಪಂಚಾಯತಿಯ ಸದಸ್ಯರುಗಳಿಗೆ, ಮಾಜಿ ಅಧ್ಯಕ್ಷರುಗಳಿಗೆ, ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರಿಗೆ ಎಲ್ಲರಿಗೂ ನಾನು ಡಿ ಕೆ ಶಿವಕುಮಾರರ ಪರವಾಗಿ ಮತ್ತು ನಮ್ಮ ಡಿ ಕೆ ಸುರೇಶ್ ರವರ ಪರವಾಗಿ, ಎಮ್ ಎಲ್ ಸಿ ರವಿಯವರ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಮುಖಂಡರ ಪರವಾಗಿ ಮೊದಲಿಗೆ ನಾನು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನು ಅಲ್ಸ ಅರ್ಪಿಸೋಕೆ ಇಷ್ಟಪಡ್ತೇನೆ. ಈ ಉಳಿದಿರ್ತಕ್ಕಂಥ ಅವಧಿ ಬರೀ ಮೂರು ವರ್ಷ, ಮೂರು ತಿಂಗಳು, ಮೂರು ತಿಂಗಳು, ಮೂರು ತಿಂಗಳ ಅವಧಿ ಇದೆ. ಮೂರು ತಿಂಗಳ ಅವಧಿನಲ್ಲಿ ಏನು ಬರೀ ಮೂರು ತಿಂಗಳದೆ ಎನ್ನುವಂಥದ್ದು ಕೆಲವರಿಗೆ ಅನ್ನಿಸ್ಬೋದು. ಆದರೆ ಸಾಧನೆ ಮಾಡೋವನಿಗೆ ಭಾಳ ದಿವಸ ಏನು ಬೇಕಾಗಿಲ್ಲ. ಈ ಪ್ರಪಂಚದಲ್ಲಿ ಆಗಿರ್ತಕ್ಕಂಥ ಅನೇಕ ಬದಲಾವಣೆಗಳು, ಅನೇಕ ಅಭಿವೃದ್ಧಿಗಳು, ಅನೇಕ ವ್ಯವಸ್ಥೆಗಳ ಒಂದು ಭಾಳ ಉತ್ತುಂಗಕ್ಕೆ ಹೋಗಿರ್ತಕ್ಕಂಥದ್ದು ಕಡಿಮೆ ಅವಧಿಲಿರ್ತಕ್ಕಂಥದ್ದೇ. ಅತ್ಯಂತ ಹೆಚ್ಚು ವರ್ಷ ಆಳ್ದಕ್ಕಂಥವ್ರು ಯಾರು ಅದು ಒಂದು ವಿರೋಧಗಳನ್ನ ಇನ್ನೊಂದನ್ನು ಸರಿಪಡಿಸೋಕ್ಕಾಗೋದಿಲ್ಲ. ಈಗ ಅಂದಾನಿಗೌಡರು ಎಲ್ಲ ಸದಸ್ಯರನ್ನ ಒಳಗೂಡಿ ಈ ಪಂಚಾಯಿತಿಯ ಒಂದು ಅಭಿವೃದ್ಧಿ ಇರ್ತಕ್ಕಂಥ ಕಡಿಮೆ ಅವಧಿನಲ್ಲಿ ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿ ಚುನಾವಣೆಯ ಒಂದು ಅಭಿವೃದ್ಧಿಯನ್ನು ಮಾಡಿ ಈ ಗ್ರಾಮದ ಅನೇಕ ಸಮಸ್ಯೆಗಳಿದೆ. ಇಲ್ಲಿ ಗ್ರಾಮದ ಅನೇಕ ಸಮಸ್ಯೆಗಳಿವೆ. ಇಲ್ಲಿ ಬಹಳ ಕೆಟ್ಟ ರಾಜಕಾರಣದ ಒಂದು ವ್ಯವಸ್ಥೆನೂ ನಮ್ಮ ವಿರೋಧ ಪಕ್ಷದವ್ರದ್ದು ಐತೆ. ಅಭಿವೃದ್ಧಿ ಪರವಾಗಿರೋದಕ್ಕಿಂತ ಇಲ್ಲಿ ರಾಜಕಾರಣವೇ ಮುಖ್ಯವಾಗಿ ಎದ್ದು ಕಾಣಿಸ್ತಾ ಇರ್ತದೆ. ಈ ರಾಜಕಾರಣವನ್ನು ತೊರೆದು ರಾಜಕಾರಣದಿಂದ ಹೊರಗಡೆ ಬಂದು ಈ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಎಲ್ಲರೂ ಸಹಕಾರವನ್ನ ಮಾಡಬೇಕು. ಯಾಕೆ ಅಂತ ಅಂದ್ರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಆದ್ರೆ ಇಡೀ ದೇಶ ಅಭಿವೃದ್ಧಿ ಆಯ್ತದೆ. ಹಾಗಾಗಿ ನಮ್ಮ ನಮ್ಮದೇ ಈಗ ಸರ್ಕಾರ, ರಾಜ್ಯದಲ್ಲಿ ನಮ್ಮದೇ ಆದ ಸರ್ಕಾರ ಇದ್ದು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಗ್ಯಾರಂಟಿಗಳನ್ನ ಕೊಡೋದ್ರ ಮೂಲಕ ಮತ್ತೆ ಈ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದ್ರ ಮೂಲಕ ಡಿ ಕೆ ಸುರೇಶ್ ಅವರು ಸಂಸದರಾಗಿದ್ದ ಸಂದರ್ಭದಲ್ಲಿ ಮಾಡಿದಂಥ ಅನೇಕ ಗ್ರಾಮ ಪಂಚಾಯಿತಿಯ ಮಟ್ಟದ ಕೆಲಸಗಳಿಂದ ಇವತ್ತು ಗ್ರಾಮ ಪಂಚಾಯಿತಿಗಳು ಇಡೀ ರಾಜ್ಯದಲ್ಲಿ ನಮ್ದು ಯಾವುದು ನೂರ ಎಪ್ಪತ್ನಾಲ್ಕನೇ ಸ್ಥಾನದಲ್ಲಿ ನಮ್ಮದು ಇತ್ತು ನಮ್ಮ ಕನಕಪುರ ತಾಲೂಕು, ಇವತ್ತು ಅತ್ಯಂತ ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿ, ಅದರಲ್ಲೂ ಇವತ್ತು ಹಿಂದೆ ಬೆಂಗಳೂರು ಜಿಲ್ಲೆ ಗ್ರಾಮಾಂತರ ಜಿಲ್ಲೆ ಅಂತ ಏನಿತ್ತು, ಬೆಂಗಳೂರು ಜಿಲ್ಲೆ ಅಂತ ಏನಿತ್ತು, ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಎನ್ನುವಂಥ ಒಂದು ಪರಿಶ್ರಮದಿಂದ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಇದೆ. ಇವತ್ತೆಲ್ಲ ನಾವು ಬೆಂಗಳೂರಿನವರಾಗಿದ್ದೀವಿ. ಹಾಗಾಗಿ ಇಷ್ಟರಲ್ಲೇ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಕನಕಪುರಕ್ಕೆ ಹೊಂದ್ಕೊಂಡಂತೆ, ಇದರಲ್ಲೂ ವಿಶೇಷವಾಗಿ ಅಚ್ಚಲು ಪಂಚಾಯತಿಗೆ ಒಂದು ವಿಶೇಷ ಏನು ಅಂದರೆ ಕನಕಪುರ ದಾಟಿ ನಮಗೆ ಒಂದು ಎರಡೂವರೆ ಸಾವಿರ ಎಕರೆಗಿಂತ ಮೂರು ಸಾವಿರ ಎಕರೆ ಅಷ್ಟು ಇಂಡಸ್ಟ್ರಿಯೆಲ್ಲ ಮಾಡಬೇಕು ಅನ್ನುವಂಥದ್ದು ನಮ್ಮ ನಾಯಕರ ಒಂದು ಅಭಿಲಾಷೆ ಆಗಿದೆ. ಕನಕಪುರವನ್ನು ದಾಟಿ ಕನಕಪುರದಿಂದ ಈಚೆಗೆ ಬಂದು ಒಂದು ಇಂಡಸ್ಟ್ರಿಯಲ್ ಏರಿಯಾನ ಆಗ ಆದ ಆದಂಥ ಸಂದರ್ಭದಲ್ಲಿ ಇದು ಪಂಚಾಯಿತಿಯ ಅಚ್ಚಲು ಪಂಚಾಯತಿಗೆ ಹತ್ತಿರವಾಗಿ ಅಥವಾ ಅಚ್ಚಲು ಪಂಚಾಯಿತಿಯ ಕೆಲವು ಭಾಗಗಳು ಮುಂದೆ ಒಂದು ಇಂಡಸ್ಟ್ರಿಯಲ್ಲೂ ಆಗುವಂಥ ಒಂದು ಅವಕಾಶ ಸದ್ಯದಲ್ಲೇ ಇರೋದ್ರಿಂದ ಈ ಪಂಚಾಯತಿ ಅತ್ಯಂತ ಇರ್ತಕ್ಕಂಥ ಪಂಚಾಯತಿಗಳಲ್ಲಿ ಅತ್ಯಂತ ಹೆಚ್ಚು ಅಭಿವೃದ್ಧಿಯನ್ನು ಹೊಂದತಕ್ಕಂಥ ಪಂಚಾಯತಿ ಆಗ್ತದೆ. ಅದಕ್ಕೆಲ್ಲರ ನಮಗೆ ಸಹಕಾರ ಬೇಕು. ನಮ್ಮ ಮತ್ತೊಮ್ಮೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಡಿ ಕೆ ಸುರೇಶ್ ಸಾಹೇಬರಿಗೆ, D S M L C Ravi ಅವರಿಗೆ, ನಮ್ಮ ಎಲ್ಲ ಸ್ಥಳೀಯ ಮುಖಂಡರಿಗೆ, ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ನಾಗರಾಜರವರಿಗೆ, ಕೃಷ್ಣಪ್ಪನವ್ರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಈ ಗ್ರಾಮ ಪಂಚಾಯತಿಯ ಎಲ್ಲ ನಮ್ಮ ಎಲ್ಲ ಒಂದು ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತೇನು ಸಣ್ಣ ತಪ್ಪು ಒಂದು ಏನೋ ಆಗಿದೆ, ಅದನ್ನು ತಿದ್ದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ಆ ಸಣ್ಣ ತಪ್ಪು ಏನು ಅನ್ನುವಂಥದ್ದನ್ನು ಅದನ್ನು ಮಾಧ್ಯಮದಲ್ಲಿ ನಾವು ಹೇಳುವಂಥದ್ದಲ್ಲ. ಅದು ಇದು ಸಾರ್ವತ್ರಿಕ ಚುನಾವಣೆ. ಸಾರ್ವತ್ರಿಕ ಚುನಾವಣೆ ಇದರಲ್ಲಿ ಚುನಾವಣೆಗಳಲ್ಲಿ ಕೆಲವು ಆಸೆ ಆಮಿಷಗಳು, ಬ್ಲಾಕ್ ಮೇಲು ಇದಕ್ಕೆಲ್ಲ ಕೆಲವೆಲ್ಲ ನಡೀತವೆ. ಅದನ್ನೆಲ್ಲ ಧಿಕ್ಕರಿಸಿ ಮಾಡೋದೇ ರಾಜಕಾರಣ. ಇವತ್ತು ಒಂದನ್ನ ಯಾರು ಮಾಡಿದ್ರು, ಏನು ಮಾಡಿದ್ರು, ಹೆಂಗಾಯ್ತು, ಏನಾಯ್ತು ಅನ್ನುವಂಥದ್ದನ್ನ ಪರಿಶೀಲನೆ ಮಾಡೋದಕ್ಕೆ ನಮ್ಮದೇ ಆದ ಒಂದು ಬುದ್ಧಿಶಕ್ತಿಯಿಂದ ಒಂದು ಮಾಡಿದ್ದೀವಿ. ಅವ್ರು ಒಳ್ಳೇದಾಗಲಿ, ಯಾರು ಅದನ್ನು ಮಾಡವ್ರೆ ಅವ್ರು ಒಳ್ಳೇದಾಗಲಿ. ಆದರೆ ಒಂದು ಸಮಾಜದ ಒಂದು ಏಳಿಗೆಗೋಸ್ಕರ ಇವತ್ತು ಮಾಡಬೇಕಾದದ್ದು ನಮ್ದೆಲ್ಲ ಎಂತೆ ನೋವುಗಳಿದ್ರು, ಎಂತೆ ಕಷ್ಟ ಇದ್ರೂ ನಾವು ಅದನ್ನೆಲ್ಲ ಅದುಮಿಟ್ಕೊಂಡು ನಾವು ಪಂಚಾಯಿತಿಯ ಅಭಿವೃದ್ಧಿ ದೃಷ್ಟಿಯಿಂದ, ದೀನದಲಿತರ ಹಿತದೃಷ್ಟಿಯಿಂದ, ಬಡವರ ಹಿತದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡಬೇಕಾಗಿರೋದ್ರಿಂದ ನಾವು ಇದನ್ನ ಯಾವುದನ್ನೂ ಪರಿಗಣಿಸದೆ ಅತ್ಯಂತ ಪರಿಣಾಮಕಾರಿಯಾಗಿ ಇರ್ತಕ್ಕಂಥ ಅವಧಿನಲ್ಲಿ ಉತ್ತಮವಾದ ಕೆಲಸವನ್ನು ಮಾಡೋಕ್ಕೆ ನಾವು ಸಹಕಾರ ಸಹಕಾರವನ್ನು ನೀಡ್ತೀವಿ ಅಂತ ಹೇಳಿ ಇವತ್ತು ಈ ಒಂದು ಅಧ್ಯಕ್ಷರಿಗೆ ಶುಭವಾಗಲಿ, ಎಲ್ಲ ನಮ್ಮ ಮೆಂಬರ್ಗಳಿಗೆ ಶುಭವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೊಟ್ಟು ಯಾಕೆ?
ಬಿಟ್ಟು ಹೊಟ್ಟೋದ್ರಲ್ಲ.
ಹೇಳೇ ಇಲ್ಲ, ಹೇಳೇ ಇಲ್ಲ.
ಯಾವ್ದಾರ ಒಳ್ಳೆ.